ಕೇಂದ್ರದಲ್ಲಿ ಯುಪಿಎ ಸರ್ಕಾರದ ಅವಧಿಯಲ್ಲಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ಜಾರಿಗೆ ತಂದಿದ್ದಂತಹ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯ ಹೆಸರನ್ನ ಈಗಿನ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಹೆಸರು ಬದಲಾವಣೆ ಮಾಡಲು ಹೊರಟಿದೆ. ಈ ವಿಚಾರವಾಗಿ ದೇಶಾದ್ಯಂತ ಸಾಕಷ್ಟು ವಿರೋಧ ಸಹ ಕಾಂಗ್ರೆಸ್ ವ್ಯಕ್ತಪಡಿಸಿದೆ. ಪ್ರಮುಖವಾಗಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯನ್ನ ಈಗಿನ ಬಿಜೆಪಿ ಕೇಂದ್ರ ಸರ್ಕಾರ ವಿಬಿ ರಾಮ್ಜಿ ಎನ್ನುವ ಹೆಸರಲ್ಲಿ ಬದಲಾವಣೆ ಮಾಡಲು ಹೊರಟಿದ್ದು, ಇದಕ್ಕೆ ತೀವ್ರ ವಿರೋಧ ಸಹ ವ್ಯಕ್ತವಾಗ್ತಿದೆ. ಇದಕ್ಕೆ ಪೂರಕವೆಂಬಂತೆ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಅನುಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಳೆದ 2 ವರ್ಷಗಳಲ್ಲಿ 2.5 ಕೋಟಿ ರುಗಳ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಲಾಗಿದೆ. ಇದಕ್ಕೆ ಪೂರಕವೆಂಬಂತೆ ಅನುಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುತ್ಕೂರು ಗ್ರಾಮದಲ್ಲಿ ಕಳೆದ 2 ವರ್ಷಗಳಲ್ಲಿ ಮಾಡಿರುವಂತಹ 2.5 ಕೋಟಿ ರುಗಳ ನರೇಗಾ ಯೋಜನೆಯ ಕಾಮಗಾರಿಗಳ ವೀಕ್ಷಣೆಗೆ ಎಐಸಿಸಿ ರಾಜ್ಯ ಉಸ್ತುವಾರಿ ಕಾರ್ಯದರ್ಶಿ ಅಭಿಷೇಕ್ ದತ್ತಾರವರು ಆಗಮಿಸಿದ್ರು. ಇವರೊಂದಿಗೆ ಶಾಸಕ ಶರತ್ ಬಚ್ಚೇಗೌಡರು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಸಂತೋಷ್ ಅವರು ಗ್ರಾಮದಲ್ಲಿ ಮಾಡಿರುವ ಅಭಿವೃದ್ಧಿ ಕಾಮಗಾರಿಗಳ ಸಂಪೂರ್ಣ ಮಾಹಿತಿಯನ್ನ ಸಹ ನೀಡಿದರು. ಬಳಿಕ ಈ ಒಂದು ಸಂದರ್ಭದಲ್ಲಿ ಶಾಸಕ ಶರತ್ ಬಚ್ಚೇಗೌಡರು ಮಾತನಾಡಿದ್ರು. ಕೇಂದ್ರದಲ್ಲಿ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಯುಪಿಎ ಸರ್ಕಾರದ ಅವಧಿಯಲ್ಲಿ ಮಾಡಲಾಗಿರುವ ಯೋಜನೆಗಳನ್ನ ಹೆಸರು ಬದಲಾವಣೆ ಮಾಡುವ ಕೆಲಸವನ್ನ ಮಾಡುತ್ತಿದೆ. ಇದರ ಮೂಲಕ ಗ್ರಾಮ ಸಭೆಗಳ ಅಧಿಕಾರ ಕಡಿತಗೊಳಿಸಿ ದೆಹಲಿ ಮಟ್ಟದಲ್ಲಿ ಯೋಜನೆಗಳನ್ನ ನಿರ್ಧರಿಸುತ್ತದೆ. ರಾಜ್ಯಗಳ ಮೇಲಿನ ಹೆಚ್ಚಿನ ಆರ್ಥಿಕ ಹೊರೆ ಹಾಕುತ್ತಿದೆ. ಇದರಿಂದ ಕೇಂದ್ರದ ಜನವಿರೋಧಿ ನೀತಿಗಳ ವಿರುದ್ಧ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಸಭೆ ನಡೆಸಿ ಬೃಹತ್ ಹೋರಾಟ ಮಾಡಲು ಕಾಂಗ್ರೆಸ್ ನಿರ್ಧರಿಸಿದೆ ಎಂದು ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು.
ಎಐಸಿಸಿ ವತಿಯಿಂದ ಇವತ್ತೇನು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯ ಕಗ್ಗೊಲೆ, ಹಗಲಲ್ಲೇ ಕಗ್ಗೊಲೆ ಏನಾಗ್ತಾ ಇದೆ, ಅದರ ವಿರುದ್ಧವಾಗಿ ರಾಜ್ಯಾದ್ಯಂತ, ದೇಶಾದ್ಯಂತ ಎಲ್ಲಾ ಕಡೆಗಳು ಕೂಡ ಪ್ರತಿಭಟನೆಗಳು ನಡೀತಾ ಇದ್ದು, ಬೆಂಗಳೂರಲ್ಲಿ 28ನೇ ತಾರೀಕಿಗೆ ಒಂದು ಬೃಹತ್ ಸಮಾವೇಶ ಇಟ್ಕೊಂಡು ಇದರ ವಿರುದ್ಧವಾಗಿ ಪ್ರತಿಭಟನೆ ಮಾಡಬೇಕು ಅಂತೇಳಿ ಗ್ರಾಮ ಪಂಚಾಯಿತಿಗಳ ಮಟ್ಟದಲ್ಲಿ ಈ ಒಂದು ಯೋಜನೆಗಳ ವಿರುದ್ಧವಾಗಿ ಏನು ಹೊಸದಾಗಿ ವಿ ಗ್ರಾಮ್ ಜಿ ಅಂತ ಏನೋ ತಂದು ಹೆಸರಿಟ್ಟವ್ರೆ. ಇಲ್ಲ, ಅದು ವಿ ಗ್ರಾಮ್ ಜಿ ಅಂತ, ವಿ ಬಿ ಗ್ರಾಮ್ ಜಿ ಅದ್ರ ಹೆಸರು. ಏನಾದ್ರು ಅವ್ರು ಕಳ್ಕೊಡ್ರಿ, ವಿ ಬಿ ಗ್ರಾಮ್ ಜಿ ಅಂತ ಹೆಸರಿಟ್ಟವ್ರು ಅದಕ್ಕೆ. ಅದಕ್ಕೆ ವಿ ಬಿ ಗ್ರಾಮ್ ಜಿ ವಿರುದ್ಧವಾಗಿ ನಾವು ಹೋರಾಟನ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಏನ್ ಪ್ರಕಾಶ್ ಅಣ್ಣ ಅವ್ರು ಹೇಳ್ದಂಗೆ 2005ನೇ ಇಸ್ವಿಯಲ್ಲಿ ನಮ್ಮ ಯುಪಿಎ ಸರ್ಕಾರ ಇರಬೇಕಾದಂತ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ಜಿ ಅವರು ಪ್ರಧಾನಮಂತ್ರಿಗಳಾಗಬೇಕಾದಾಗ ಉದ್ಯೋಗನ ಕೂಡ ಮಾನವರ ಒಂದು ಹಕ್ಕಂತ ಪರಿವರ್ತನೆ ಮಾಡಬೇಕು ಅಂತೇಳಿ ನರೇಗಾ ಕಾಯ್ದೆನ ತಂದು, ಈ ನರೇಗಾ ಕಾಯ್ದೆಯ ಕಲ್ಪನೆಗಳು ಏನು ಇವತ್ತು ಶುರು ಆದಂಥದ್ದಲ್ಲ ಅಥವಾ ಕಾಂಗ್ರೆಸ್ ಅವ್ರು ಮಾಡಿದಂಥದ್ದಲ್ಲ. ಹಿಂದೆಯಿಂದ ನೀವು ಇತಿಹಾಸ ಪುಟಗಳು ತೆಗೆದು ನೋಡ್ರಿ, ಗಂಗರಾಗಿರ್ಬೋದು, ಹೊಯ್ಸಳರಾಗಿರ್ಬೋದು, ವಿಜಯನಗರ ಸಾಮ್ರಾಜ್ಯದವರಾಗಿರ್ಬೋದು, ಮೈಸೂರು ಮಹಾರಾಜರಾಗಿರ್ಬೋದು, ಮನುಷ್ಯನಿಗೆ ದಾನವಾಗಿ ಕೊಡೋದಕ್ಕಿಂತ ಜಾಸ್ತಿ ಸ್ವಾಭಿಮಾನ ಕೊಡಬೇಕು ಅನ್ನೋಂಥ ನಿಟ್ಟಿನಲ್ಲಿ, ಆ ಸ್ವಾಭಿಮಾನ ಮನುಷ್ಯನಿಗಿರ್ಬೇಕು ಅಂತೇಳಿ ಉದ್ಯೋಗ ಕೊಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ರಾಜ ಮಹಾರಾಜರೇನು ನಮ್ಮ ಮಠ ಮಾನ್ಯರೆಲ್ಲ ಏನವರ ಕರ್ನಾಟಕದಲ್ಲಿ ಇವತ್ತು ಕೆರೆಗಳನ್ನ ಮಾಡಿರೋದಾಗಿರ್ಬೋದು, ಕಾಲುವೆಗಳನ್ನ ಮಾಡಿರೋದಾಗಿರ್ಬೋದು, ಕೋಟೆಗಳು ಕಟ್ಟಿರೋದಾಗಿರ್ಬೋದು, ದೇವಾಲಯಗಳು ಮಾಡಿರೋದಾಗಿರ್ಬೋದು, ಇವೆಲ್ಲವನ್ನು ಕೂಡ ಜನಕ್ಕೆ ಉದ್ಯೋಗ ಕೊಡಬೇಕು, ಸ್ವಾಭಿಮಾನ ಕೊಡಬೇಕು, ದಾನವಾಗಿ ಕೊಡಬಾರ್ದು ಅನ್ನೋಂಥ ನಿಟ್ಟಿನಲ್ಲಿ ಪ್ರಾರಂಭ ಮಾಡಿದ್ದನ್ನ ಇವತ್ತು ನಾವೊಂದು ಕಾಯ್ದೆಯಾಗಿ, ಮನ್ರೇಗಾ ಕಾಯ್ದೆಯಾಗಿ ಪರಿವರ್ತನೆ ಮಾಡಿ, ಆ ಮನ್ರೇಗಾ ಕಾಯ್ದೆಯಲ್ಲಿ ಇವತ್ತು ಪ್ರತಿಯೊಬ್ಬನಿಗೂ ಕೂಡ ಯಾರಾದ್ರೂ ನನ್ಗೆ ಉದ್ಯೋಗ ಬೇಕು ಅಂತ ಕೇಳಿದ್ರೆ ಕಡ್ಡಾಯವಾಗಿ ಅವನಿಗೆ ಉದ್ಯೋಗ ಕೊಡ್ಲೇಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ನಾವು ಪ್ರಾರಂಭ ಮಾಡಿದಂಥದ್ದು. ಇವತ್ತು ನರೇಂದ್ರ ಮೋದಿಜಿಯವರು 2014ರಲ್ಲ, in 2014 or 15, Narendra Modiji makes a speech in the parliament. February 2014, he makes a speech in the parliament and he said, ನಾನು ಮನ್ರೇಗಾನ ಉಳಿಸ್ಕೊಡ್ತೀನಿ, ಮನ್ರೇಗಾ ಒಂದು ಸ್ಮಾರಕವಾಗಿರ್ಬೇಕು, ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳ ಸ್ಮಾರಕವಾಗಿ ನಾನು ಮನ್ರೇಗಾನ ಉಳಿಸ್ಕೊಡ್ತೀನಿ.
ಬಂದವರು ಹತ್ರ ಮಾತಾಡಿದ್ರೆ ಆಯಿತು, ನಾವು ಬರ್ತೀವಿ, ಅವರು ಬರ್ತಾರೆ,
ಹಿಂದಿಯಲ್ಲಿ ತಾವೆಲ್ಲರಿಗೂ ಹಿಂದಿ ಅರ್ಥ ಆಗುತ್ತೆ. ಆನ್ ಬಾನ್ और ಶಾನ್ ಸೆ ये ನರೇಗಾ ಕೋ ಹಮ್ ರಖೇಂಗೆ, ಇದು ಸ್ಮಾರಕವಾಗಿ ಉಳಿಬೇಕು.
ಮಾತಾಡ್ತೀವಿ.
ಕಾಂಗ್ರೆಸ್ ಪಕ್ಷ ದೇಶನ ಅಭಿವೃದ್ಧಿ ಮಾಡ್ರಿ ಅಂದ್ರೆ ಹಳ್ಳ ಗುಂಡಿ ತೋಡ್ರಿ ಅಂತ ಹೇಳೋರೆ. ಸ್ವಾಮಿ ಬಂದ್ ನೋಡ್ರಿ, ಹಳ್ಳ ಗುಂಡಿನ ಇದು, ಇದೇನ್ ಹಳ್ಳ ಗುಂಡಿನ, ಅಲ್ಲಿ ಸ್ಮಶಾನ ಮಾಡಿರೋದು ಹಳ್ಳ ಗುಂಡಿನ. ಯಾವ ರೀತಿಯಾದಂತಹ ಸಂಪನ್ಮೂಲಗಳಿಗೆ ನಾವು ದೇಶಕ್ಕೆ ಈ ಒಂದು ನರೇಗಾ ಯೋಜನೆ ಅಡಿಯಲ್ಲಿ ಸೃಷ್ಟಿ ಮಾಡಿದೀವಿ ಅಂತಂದ್ರೆ ಮಾದರಿಯಾಗಿ ಬಂದು ನೋಡ್ಕೊಂಡು, ಅದಕ್ಕೆ ಅಧಿಕಾರಕ್ಕೆ ಬಂದಂತ 11 ವರ್ಷದ ನಂತರ ಕೂಡ ಅವ್ರಿಗೆ ಈ ನರೇಗಾ ಯೋಜನೆಯನ್ನ ಮುಗ್ಸಕ್ ಆಗಿಲ್ಲ. ಗ್ರಾಮಗಳಲ್ಲಿ ಕೆಲಸ ನಡೀತಾನೆ ಬಂತು. ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ ಬರೀ ನಮ್ಮ ಅನುಗೊಂಡಳ್ಳಿ ಗ್ರಾಮ ಪಂಚಾಯತಿಯಲ್ಲಿ 2024-25ನೇ ವರ್ಷದಲ್ಲಿ 5280 ಮಾನವ ದಿನಗಳನ್ನ ನಮಗೆ ಗುರಿಯಾಗಿ ಕೊಟ್ಟಿದ್ದಿತ್ತು. ನಾವು ಸಾಧನೆ ಮಾಡಿದ್ದು 14,692 ಮಾನವ ದಿನಗಳು, ಅಂದ್ರೆ 16,000 ದಿನ ಅಷ್ಟು ಜನಕ್ಕೆ ಉದ್ಯೋಗ ಸಿಕ್ಕಿರ್ತಕ್ಕಂಥದ್ದು, ಅವ್ರಿಗೆ ಹೊಟ್ಟೆ ಪಾಡಿಗೆ ಸಿಕ್ಕಿರ್ತಕ್ಕಂಥದ್ದು, ಅವ್ರ ಸ್ವಾಭಿಮಾನಕ್ಕೆ ಅವ್ರಿಗೆ ಸಿಕ್ಕಿರ್ತಕ್ಕಂಥ ಧನ, ಇದೇನೊಂದು ದೊಡ್ಡ ಕೊಡುಗೆ ಅಲ್ವಾ ನರೇಗಾ ಅದು. ಅದೇ ರೀತಿಯಲ್ಲಿ 2024-25ನೇ ವರ್ಷದಲ್ಲಿ ಮಾಡಿದ ಸಾಧನೆ ಆಧಾರದ ಮೇಲೆ 25-26ನೇ ಸಾಲಿನಲ್ಲಿ 12,431 ಮಾನವ ದಿನಗಳನ್ನ ಕೊಟ್ಟಿದ್ರೆ, ಈಗಾಗ್ಲೇನೆ ಜನವರಿವರೆಗೂ ನಾವು 8,334 ಮಾನವ ದಿನಗಳನ್ನ ಸಾಧನೆ ಮಾಡಿದೀವಿ. ಅಂದ್ರೆ 70 ಭಾಗ ಗುರಿ ಏನ್ ನಿಗದಿಪಡಿಸಿತ್ತು ಅದನ್ನ ನಾವು ಸಾಧನೆ ಮಾಡಿದೀವಿ. ಜನಕ್ಕೆ ಕೆಲಸ ಬೇಕು, ಕೆಲಸ ಮಾಡಬೇಕು, ಸಂಪನ್ಮೂಲಗಳನ್ನ ಸೃಜನೆ ಮಾಡಬೇಕು, ಸೃಷ್ಟಿ ಮಾಡಬೇಕು ಅನ್ನೋದು ಇಲ್ಲದೆ ಇದ್ರೆ ಇವನ್ನ ಸಾಧನೆ ಮಾಡಕ್ ಸಾಧ್ಯ ಆಗ್ತಾ ಇತ್ತಾ? ಇವೆಲ್ಲ ಯಾರ ಖಾತೆಗಳಿಗೆ ಹೋಗ್ತಾ ಇರೋಂಥದ್ದು?
ಜನರು.
ಬಡವರ ಖಾತೆಗಳಿಗೆ, ಮಹಿಳೆಯರ ಖಾತೆಗಳಿಗೆ. ವಿಶೇಷವಾಗಿ ಉದ್ಯೋಗ ಖಾತ್ರಿನ ನೀವು ನೋಡಿದ್ರೆ 60 ಭಾಗ ಜನ ಉದ್ಯೋಗ ಖಾತ್ರಿಯಲ್ಲಿ ಯಾರು ಭಾಗವಹಿಸಂದ್ರೆ ಮಹಿಳೆಯರೇ ಭಾಗವಹಿಸಂಥದ್ದು. ಆದ್ರಿಂದ ಸ್ತ್ರೀ ಸಬಲೀಕರಣದಲ್ಲಿ ನೇರವಾಗಿ ಒಂದು ದೊಡ್ಡ ಪಾಲನ, ಒಂದು ದೊಡ್ಡ ಪಾತ್ರನ ಯಾರ ವಹಿಸ್ತಾ ಇದೆ ಅಂತಂದ್ರೆ ನರೇಗಾ ಯೋಜನೆ ವಹಿಸ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ನಾವ್ ಹೇಳ್ಬೋದು. ಬಂಧುಗಳೇ, ಇವತ್ತು ಅದನ್ನೆಲ್ಲ ಕೂಡ ಕೊಂದು ನಾವು ನರೇಗಾ ಯೋಜನೆಯನ್ನ ತರಬೇಕಂತಂದ್ರೆ ಸುಮಾರು 3-4 ವರ್ಷ ಆಯ್ತು. ಮೊದಲು ಉದ್ಯೋಗ ಖಾತ್ರಿ ಯೋಜನೆ ಅಂತಿತ್ತು, ಕಾಯ್ದೆ ಅಂತಿರ್ಲಿಲ್ಲ. ಅಂದ್ರೆ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಪ್ರೋಗ್ರಾಮ್. ಆ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಪ್ರೋಗ್ರಾಮ್ನ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಆಕ್ಟ್ ಅಂತೇಳಿ ಕಾಯ್ದೆ ಅಂತ ಮಾಡಿ, ಕಾಯ್ದೆನ ಮೊದಲು ಒಂದು 90 ಜಿಲ್ಲೆಗಳಲ್ಲಿ ಪ್ರಾಯೋಗಿಕವಾಗಿ ಮಾಡಿ, ಅದಾದ ನಂತರ ಇದು ಯಶಸ್ವಿ ಆಗದೆ ಅಂತ ಮಾಡಿದಾಗ ದೇಶಾದ್ಯಂತ ಇದನ್ನ ಕೊಟ್ಟು 2007ನೇ ಇಸ್ವಿಯಲ್ಲಿ ಮಹಾತ್ಮ ಗಾಂಧಿ ಅವರ ಹೆಸರನ್ನ ಇದಕ್ಕಿಟ್ಟು National Rural Employment Guarantee Act ಅಂತ ಮಾಡಿ MGNREGA ಅಂತೇಳಿ ನಾವು ಕಾಯ್ದೆಗೆ ತಂದಿದ್ದು. ಇವ್ರೇನ್ ಮಾಡ್ತಾರೆ ಬಿಜೆಪಿ ಅವರು, ಪದೇ ಪದೇ ನಾವು ಕೇಳಂತ ಮಾತೊಂದೇನು, ಸರ್ಜಿಕಲ್ ಸ್ಟ್ರೈಕ್. ರಾತ್ರೋರಾತ್ರಿ ನಮಗೂ ಗೊತ್ತಿರಲ್ಲ, ನಿಮ್ಗೂ ಗೊತ್ತಿರಲ್ಲ, ರಾಜ್ಯಗಳನ್ನು ಕೇಳಿರಲ್ಲ, ನಾಯಕರುಗಳಿಗೂ ಗೊತ್ತಿರಲ್ಲ, ಡಿಪಾರ್ಟ್ಮೆಂಟ್ಗೂ ಗೊತ್ತಿರಲ್ಲ. ಸರ್ಜಿಕಲ್ ಸ್ಟ್ರೈಕ್ ಅಂತ ಹೊಡೆಯೋದು, 2,000 ರೂಪಾಯಿ ನೋಟಿಲ್ಲ. ಸರ್ಜಿಕಲ್ ಸ್ಟ್ರೈಕ್ ಅಂತ ಹೊಡೆಯೋದು, ನರೇಗಾ ಯೋಜನೆ ಕಿತ್ತೋಯ್ತು. ಸರ್ಜಿಕಲ್ ಸ್ಟ್ರೈಕ್ ಅಂತ ಹೇಳೋದು, ರೈತರ ವಿರೋಧಿ ಕಾಯ್ದೆಗಳನ್ನ ತಂದ್ಬಿಡೋದು. ಈ ರೀತಿಯಲ್ಲಿ ಯಾವುದನ್ನು ಕೂಡ ಸಮಾಲೋಚನೆ ಮಾಡಿ, ಚರ್ಚೆ ಮಾಡಿ, ಸಾಧಕ ಬಾಧಕಗಳನ್ನ ಕೇಳದೆ ತಂದು ಜನವಿರೋಧಿ ಕಾಯ್ದೆಗಳನ್ನ ತರ್ತಾ ಇರ್ತಕ್ಕಂಥದ್ದನ್ನ ನಾವು ವಿರೋಧಿಸಬೇಕಾಗತ್ತೆ ಈ ಸಂದರ್ಭದಲ್ಲಿ. ನಾನು ಹೇಳೋದಂದು ಒಂದ್ ಮಾತೇನಂತಂದ್ರೆ, ಇವತ್ತು ಯಾವುದೇ ಒಂದು ಕಾನೂನು ಕಾಯ್ದೆ ತರಲಿ, ಬಡವರ ಪರವಾಗಿರಂಥದ್ದು ಬೇಕು. ಇವತ್ತು ನರೇಗಾ ಅಲ್ಲಿ ಮೊದಲು ಬೇಡ್ಕೋಬೋದಾಗಿತ್ತು, ಗ್ರಾಮ ಸಭೆ ಮಾಡ್ಬೋದಾಗಿತ್ತು. ಗ್ರಾಮಗಳಲ್ಲಿ ಅವ್ರಿಗೇನು ಅವಕಾಶ ಬೇಕು, ಯಾರ ಮನೆ ಮುಂದೆ ಕಾಂಕ್ರೀಟ್ ಬೇಕು, ಚರಂಡಿ ಬೇಕು, ಯಾರಿಗೆ ಅಲ್ಲಿ ಕೃಷಿ ಹೊಂಡ ಬೇಕು, ಇವನ್ನೆಲ್ಲ ಕೇಳ್ಬೋದಾಗಿತ್ತು. ಇವಾಗ ಕೇಂದ್ರ ಸರ್ಕಾರ ಡೆಲ್ಲಿಯಲ್ಲಿ ಹೇಳ್ತಾರಂತೆ, ನಿಮ್ಗಿಲ್ಲಿ ಹಳ್ಳಿಯಲ್ಲಿ ಏನ್ ಕಾರ್ಯಕ್ರಮ ಆಗ್ಬೇಕು ಡೆಲ್ಲಿಯಲ್ಲಿ ತೀರ್ಮಾನ ಮಾಡ್ತಾರೆ. ಯಾವ್ದೋ 4 ಆಧಾರ ಸ್ತಂಭಗಳವಂತೆ ಅವ್ರದ್ದು, 4 ಪಿಲ್ಲರ್ಸ್ ಅಂತೇಳಿ. ಆ 4 ಆಧಾರ ಸ್ತಂಭಗಳೊಳಗ್ ಬಂದ್ರೆ ಮಾಡ್ಬೋದು, ಆಧಾರ ಸ್ತಂಭದೊಳಗಡೆ ಬಂದಿಲ್ಲ ಅಂದ್ರೆ ಮಾಡಂಗಿಲ್ಲ.
ಮಾಡಂಗಿಲ್ಲ.
ನಿಮ್ಗೆ ಇಷ್ಟೇ ಮಾನವ ದಿನಗಳು ಮಾಡ್ಬೇಕು ಅಂತೇಳಿ, ಅದಕ್ಕಿಂತ ಜಾಸ್ತಿ ಮಾಡಿದ್ರೆ ಕಾಸು ರಾಜ್ಯ ಸರ್ಕಾರ ಕೊಡ್ಬೇಕು.
ಮೊದಲು ಮನಮೋಹನ್ ಸಿಂಗ್ ಜಿ ಅವರು ನಮ್ಮ ಕಾಂಗ್ರೆಸ್ ಸರ್ಕಾರ UPA government ತಂದಾಗ 90 ಭಾಗ ಕೇಂದ್ರ ಸರ್ಕಾರದ ಪಾಲು, 10 ಭಾಗ ರಾಜ್ಯ ಸರ್ಕಾರದ ಪಾಲು. ಇವಾಗ ಏನ್ ಮಾಡವ್ರೆ, ಯಾರನ್ನೂ ಕೇಳಲಿಲ್ಲ, ಯಾವ ಮುಖ್ಯಮಂತ್ರಿಗಳನ್ನೂ ಕರೆಸ್ಲಿಲ್ಲ, ಯಾವ ರಾಜ್ಯದಲ್ಲಿರ್ತಕ್ಕಂಥ ಆರ್ಥಿಕ ತಜ್ಞರನ್ನು ಕೂಡ ಕೇಳಲಿಲ್ಲ. ನೇರವಾಗಿ 60-40 ಅಂತೆ, 60 ಭಾಗ ಅವ್ರು ಕೊಡ್ತಾರಂತೆ, 40 ಭಾಗ ನಾವು ಕೊಡ್ಬೇಕಂತೆ. ಸ್ವಾಮಿ, ಯಾರನ್ನು ಕೇಳಿದ್ರಿ ನೀವು? ಏನ್ ಈ ರೀತಿಯಾದಂಥ ದೌರ್ಜನ್ಯನ, ಒಕ್ಕೂಟದ ವ್ಯವಸ್ಥೆನ ಹಿಂಗ್ ನಡೆಸ್ಕೊಂಡು ಹೋಗಂತದ್ದ? ಈ ರೀತಿಯಾಗಿ ಪ್ರತಿಯೊಂದ್ ಕಡೆ ಕೂಡ ತಾರತಮ್ಯಗಳು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ, ಗವರ್ನರ್ ಯಾವ ತರದಲ್ಲಿ ನಡ್ಕೊಂಡವ್ರಂತ ಮೊನ್ನೆ ನೀವೇ ನೋಡಿದ್ರಿ. ಅಸೆಂಬ್ಲಿಯಲ್ಲಿ ಗವರ್ಮೆಂಟ್ ಯಾವ ತರ ನಡ್ಕೊಂಡ್ರು ಅಂತೇಳಿ. ನಾಳೆ ಗಣರಾಜ್ಯೋತ್ಸವಕ್ಕೂ ಕೂಡ ಸಾಮಾನ್ಯವಾಗಿ ಸರ್ಕಾರ ಮತ್ತೆ ಕ್ಯಾಬಿನೆಟ್ ಗವರ್ನರ್ ಅವ್ರಿಗೆ ಪತ್ರ ಬರ್ಕೊಡುತ್ತೆ ಏನ್ ಓದ್ಬೇಕು ಅಂತೇಳಿ. ಈ ಗವರ್ನರ್ ಹೇಳೋರಂತೆ ಗಣರಾಜ್ಯೋತ್ಸವದಂದು ಒಕ್ಕೂಟ ವ್ಯವಸ್ಥೆ ಮೇಲೆ ಕೆಳಗೆ ಕೇಂದ್ರ ರಾಜ್ಯ ಒಕ್ಕೂಟ ಪ್ರಜಾಪ್ರಭುತ್ವ ಸಂವಿಧಾನ ಅಂತೆಲ್ಲ ಹೇಳಿ, ಇವತ್ತು ನಮ್ಮ ಕ್ಯಾಬಿನೆಟ್ ನಿಮ್ಮಿಂದ ಆಯ್ಕೆ ಆಗಿರ್ತಕ್ಕಂಥ, ಜನರಿಂದ ಆಯ್ಕೆ ಆಗಿರ್ತಕ್ಕಂಥ ಈ ಕ್ಯಾಬಿನೆಟ್ ಬರ್ಕೊಡಂತ ಒಂದು ಪತ್ರನ, ರಾಜ್ಯಕ್ಕೆ ಸಂದೇಶನ ಏನ್ ಕೊಡ್ಬೇಕು, ಗವರ್ನರ್ ಅದನ್ನ ಓದಲ್ವಂತೆ. ಈಗ ಅವರೇ ಬರ್ಕೊಂಡ್ ಬಂದಿದ್ದನ್ನು ಓದ್ತಾರಂತೆ. ಏನಪ್ಪ ಗವರ್ನರ್ ನಮ್ಮಿಂದ ನಿಮ್ಮಿಂದ ಆಯ್ಕೆ ಆದ್ರ? ತಾವರ್ಚಂದ್ಗೆ ನಾವೇನಾದ್ರು ನೀವೇನಾದ್ರು ವೋಟರ್ ಹಾಕಿದ್ವಾ? ನಾವು ನೀವು ವೋಟ್ ಹಾಕ್ದವ್ರಲ್ಲ, ನಾವು ನೀವು ಅವ್ರನ್ನ ಕೇಳ್ದವ್ರಲ್ಲ. ಈ ರೀತಿಯಲ್ಲೇ ಬಿಡ್ತಾ ಬಂದ್ರೆ ಇದು ಸರ್ವಾಧಿಕಾರಿಯಾಗಿ, ಡಿಕ್ಟೇಟರ್ಶಿಪ್ ಆಗಿ ನಮ್ಮನ್ನ ನಿಮ್ಮನ್ನ ಆಳಂತ ಒಂದು ಪರಿಸ್ಥಿತಿಗೆ ಬರ್ತದೆ ಅಂತ ಹೇಳ್ತಾ, ಇವೆಲ್ಲದರ ವಿರುದ್ಧವಾಗಿ ಕೂಡ ನಾವು ಪ್ರತಿಭಟನೆ ಮಾಡಬೇಕಾಗ್ತದೆ, ಎಚ್ಚೆತ್ಕೋಬೇಕಾಗ್ತದೆ.